Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದೊಂದು ಡೈಲಿ ವ್ಲಾಗ್ ಆಗಿರುತ್ತೆ. ಓಕೆ, ಇವಾಗ ಬಂದು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೆ. ಖುಷಿಮ ಎಷ್ಟೇ ಮಾಡಿದ್ರು ಎಲ್ಲನೂ ಕಿತ್ತು ಕಿತ್ತು ಹಾಕ್ತಾ ಇದ್ದಾಳೆ. ಲಾಸ್ಟ್ ಟೈಮು ಈ ಸೋಫಾದಲ್ಲಿದ್ದ ಕುಷನ್ ಎಲ್ಲ ತೆಗೆದು ಎತ್ತಿಟ್ಬಿಟ್ಟಿದ್ದೆ. ಇನ್ನಿವಾಗ ಅಂದರೆ ರೂಮಲ್ಲಿ ಈ ಸಿಂಗಲ್ ಕಾಟ್ ಇತ್ತಲ್ಲ, ಅದನ್ನು ಹಾಕಿದ್ರಿಂದ ನನಗೆ ಅಲ್ಲಿ ಏನು ಇಡೋದಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ತೆಗ್ದು ಮತ್ತೆ ಇಟ್ಟಿದ್ದೀನಿ. ಇವಾಗಲೂ ಒಂದು ಸ್ವಲ್ಪ ದಿನ ಹಂಗೆ ಎದುರಿಸ್ತಾ ಇದ್ದೀನಿ, ತೆಗಿಬೇಡ ಮಾಡಬೇಡ ಅಂತ ಹಂಗಾಗಿ ಗದರಿಸ್ತಾ ಇರ್ತೀನಿ. ಆದ್ರೂ ಕೆಲವೊಂದು ಟೈಮ್ ನಾನು ಇಲ್ಲದೇ ಇರುವಾಗ ಎಲ್ಲನೂ ತೆಗೆದು ಅಂಡಿ ಎಲ್ಲ ಮಾಡಿಬಿಟ್ಟಿರ್ತಾಳೆ. ಸೊ ಇವತ್ತು ಬೆಡ್ ಸ್ಪ್ರೆಡ್ ಎಲ್ಲ, ಸಾರಿ ಬೆಡ್ ಸ್ಪ್ರೆಡ್ ಎಲ್ಲ, ಸೋಫಾ ಅದು ಏನಿದೆ ಕವರ್ ಅದೆಲ್ಲನೂ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಅವಾಗವಾಗ ಏನು ಗೊತ್ತಾ, ಸಾಮಾನ್ಯವಾಗಿ ಮಕ್ಕಳೆಲ್ಲ ಕೆಲವೊಂದು ಟೈಮ್ ಎನಿ ಟೈಮ್ ಡೈಪರ್ ಹಾಕಿರೋದಿಲ್ಲ. ಮಕ್ಕಳಿರೋ ಮನೆಯಲ್ಲಿ ಈ ಯೂರಿನ್ ಪಾಸ್ ಮಾಡೋದಾಗಲಿ ಸೋಫಾ ಮೇಲೆ ಅದೆಲ್ಲ ಸರ್ವೇ ಸಾಮಾನ್ಯ. ಸೊ ಆ ಟೈಮಲ್ಲಿ ಏನು ಮಾಡಬೇಕು, ಏನು ಮಾಡ್ತೀನಿ ನಾನು ಅಂತಂದರೆ, ಒಂದು ಸ್ಪಾಟ್ ಕ್ಲೀನರ್ ಇದೆ, ಅದರಿಂದ ನೀಟಾಗಿ ವಾಶ್ ಮಾಡ್ತೀನಿ. ನಾನು ಲಾಸ್ಟ್ ಟೈಮ್ ಒಂದು ಪ್ರಾಡಕ್ಟ್ನ ರಿವ್ಯೂ ಕೊಟ್ಟಿದ್ದೆ ಅಗಾರೋದು, ಅದನ್ನು ಯೂಸ್ ಮಾಡ್ತೀನಿ ನಾನು ಅವಾಗವಾಗ. ತುಂಬಾ ಆಗ್ತಾಯಿಲ್ಲ, ತುಂಬ ಸ್ಮೆಲ್ ಬರ್ತಾಯಿದೆ ಅಂತ. ಸಾಮಾನ್ಯ ಈ ಮಕ್ಕಳು ಮನೆ, ಮಕ್ಕಳಿದ್ದಿದ್ದ ಮನೆ, ಈ ನಾಯಿಗಳು ಸಾಕಿರ್ತಲ್ಲ ಮನೆಯೆಲ್ಲ ಒಂಥರ ಸ್ಮೆಲ್ ಇರುತ್ತೆ. Thank god ನಮ್ಮ ಮನೆಯಲ್ಲಿ ಮಕ್ಕಳಿರೋ ಮನೆ ಅನ್ನೋ ಥರ ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ಅದೇ ಅವಾಗಿಂದ ಅವಾಗ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇರ್ತೀನಲ್ಲ, ಸೊ ಅದಕ್ಕೋಸ್ಕರ ಏನೋ ಎಲ್ಲನೂ ನೀಟಾಗಿ ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ. ಖುಷಿಮ ಏನು ಮಾಡ್ತಾಯಿದ್ಲು, ಎಲ್ಲ ಕಡೆ ಒಂದೊಂದು ಕಡೆ ಒಂದೊಂದು ವಸ್ತುಗಳನ್ನ ಅಂಡಿ ಅಂಡಿ ಬರ್ತಾಯಿದ್ಲು. ಇವತ್ತೇನು ಮಾಡ್ಬಿಟ್ಟಿದ್ದಾಳೆ ಅಂದರೆ, ನಾನು ಬೇರೆ ಕಡೆ ಏನೋ ಕೆಲಸ ಮಾಡ್ತಾ ಕೂತ್ಕೊಂಡಿದ್ದೀನಿ, ಅಂದರೆ ಯುಟಿಲಿಟಿಯಲ್ಲಿ ಪಾತ್ರೆ ತೊಳಿತಾ ಕೂತ್ಕೊಂಡಿದ್ದೀನಿ, ನಿಂತ್ಕೊಂಡಿದ್ದೀನಿ, ಕೂತ್ಕೊಂಡಿರಲಿಲ್ಲ. ಬಂದ್ಬಿಟ್ಟು ವಾರ್ಡ್ರೋಬ್ ಡೋರ್ ಓಪನ್ ಮಾಡಿಬಿಟ್ಟು ಸೀರೆಗಳು, ಬ್ಲೌಸ್ಗಳು ಪ್ರತಿಯೊಂದು ಎಲ್ಲ ಎಳೆದು ಕೆಳಗಡೆ ಬಿಸಾಕ್ಬಿಟ್ಟಿದ್ಲು. ಇಲ್ಲಿ ಬಂದು ನೋಡಿದ ತಕ್ಷಣ ತಲೆ ಗಿರ್ರ ಅಂದ್ಬಿಡ್ತು. ಒಂದು ಕೆಲಸ ಮುಗಿಸ್ಕೊಬತ್ತಿದ್ದಂಗೆ ಇನ್ನೊಂದು ಕೆಲಸ ಕೊಡ್ತಾಳಲ್ಲ ನನ್ನ ಮಗಳು ಅಂತ ಅಂದ್ಕೊಂಡು ಇವಾಗ ಆ ವಾರ್ಡ್ರೋಬಲ್ಲೆಲ್ಲ ಅಂಡಿದ ಬಟ್ಟೆಗಳನ್ನೆಲ್ಲ ತೆಗೆದು ಒಂದೊಂದೇ ಜೋಡಿಸಿ ಜೋಡಿಸಿ ಇಡ್ತಾಯಿದ್ದೀನಿ. ಸದ್ಯ ಹೆಂಗೋ ನಾನು ಅಲ್ಲಿನ್ನೂ ಏನು ಫೋಲ್ಡ್ ಮಾಡಿ ಇಟ್ಟಿರಲಿಲ್ಲ, ಆದ್ದರಿಂದ ಇನ್ನೊಂದು ಸರಿ ನೀಟಾಗಿ ಜೋಡಿಸೋ ಥರ ಆಯಿತು. ಫ್ರೆಂಡ್ಸ್, ಇವಾಗ ಚಳಿಗಾಲ ಆಗಿರೋದ್ರಿಂದ ನಮ್ಮ ಸ್ಕಿನ್ ಹೇಗೆ ಡ್ಯಾಮೇಜ್ ಆಗ್ತಾ ಇರುತ್ತೋ ಹೇರ್ ಫಾಲ್ ಕೂಡ ಹಾಗೇ ನನಗೂ ಕೂಡ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ನನ್ನ ಸ್ಕ್ಯಾಲ್ಪ್ ನೋಡ್ಕೊಳ್ಳೋಕ್ಕೆ ನನಗೇ ಬೇಜಾರು ಅಂತ ಅನ್ನಿಸ್ತಾಯಿತ್ತು. ಲೈಕ್ ಈ ಸೋಫಾ ಮೇಲಾಗಿರ್ಬೋದು, ಇಲ್ಲ ಅಂತಂದರೆ ನಾನು ಏನಾದರೂ ಬುಕ್ ಇಟ್ಕೊಂಡು ಬರಿತಾಯಿದ್ರೆ ಅದ್ರ ಮೇಲೆ, ಮತ್ತು ಬೆಡ್ ಮೇಲೆ ಎಲ್ಲ ಎಲ್ಲಿ ನೋಡಿದ್ರು ನನ್ನ ಹೇರ್ ಫಾಲ್ ಆಗ್ತಾಯಿರೋದು. ಅಂದರೆ ಹೇರು ಎಲ್ಲ ಕಡೆಯೂ ಪುಡಿ ಪುಡಿಯಾಗಿ ಬೀಳೋದನ್ನು ನಂಗೆ ನೋಡಿ ತುಂಬಾ ಬೇಜಾರಂತ ಅನ್ನಿಸ್ತಾ ಇತ್ತು. ಸೊ ಯಾರಿಗೆ ತಾನೇ ಬೇಜಾರಾಗುತ್ತೆ ಅಲ್ವಾ, ತುಂಬಾ ಬೇಜಾರಾಗ್ತಾ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಆವಾಗ ನನಗೆ ಜ್ಞಾಪಕ ಬರ್ತಿದ್ದೇನಂತಂದರೆ, ಆವಾಗಿನ ಕಾಲದಲ್ಲಿ ನಮ್ಮ ಅಜ್ಜಿ ಹೇಳ್ತಾರೆ ಏನಂತಂದರೆ, ಈರುಳ್ಳಿ ಜ್ಯೂಸನ್ನ ನಮ್ಮ ಹೇರ್ಗೆ ಅಪ್ಲೈ ಮಾಡಿದ್ರೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ ಅಂತ. ನಾನು ಆವಾಗ ಸರ್ಚ್ ಮಾಡುವಾಗ ಗೊತ್ತಾಯಿತು, ಇಂಡಿಯಾದ ನಂಬರ್ 1 Mamaearth ಅವರ ಆನಿಯನ್ ಶ್ಯಾಂಪು ಮತ್ತು ಕಂಡೀಷ್ನರ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಇದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಹೇರ್ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ 90%ಅಷ್ಟು ಹೇರ್ ಫಾಲ್ ಕಡಿಮೆ ಆಗಿದೆ ಕೂಡ. ಸೊ ಮತ್ತು ಈ ಆನಿಯನ್ ಶಾಂಪು ಮತ್ತು ಕಂಡೀಷ್ನರ್ ಬಂದು ಟಾಕ್ಸಿನ್ ಫ್ರೀ ಮತ್ತು ಸಲ್ಫೇಟ್ ಫ್ರೀ ಇರೋ ಅಂಥದ್ದು. ಮತ್ತು ಇದು ನಮ್ಮ ಇಂಡಿಯಾದ ಬ್ರ್ಯಾಂಡ್ ಕೂಡ, ಎಲ್ಲ ಥರದ ಸ್ಕಿನ್ ಟೈಪ್ಸ್ಗೂ ಕೂಡ ಯೂಸ್ ಮಾಡಿ ಸೂಟ್ ಆಗುತ್ತೆ, ಯೂಸ್ ಮಾಡ್ಬೋದು. ಇವಾಗ ನಾನು ಶಾಂಪು ಮತ್ತು ಕಂಡೀಷ್ನರ್ನ ಹಾಕ್ಬಿಟ್ಟು ಹೇರ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಅಪ್ಲೈ ಮಾಡಿ ವಾಶ್ ಮಾಡಿ ಹೇರ್ ಡ್ರೈ ಮಾಡಿದ್ಮೇಲೂ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ನನ್ನ ಜೊತೆಗೆ ನಮ್ಮ ನಿಖಿತಾಸ್ ಫ್ಯಾಮಿಲಿಯವ್ರಿಗೆ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ, ಆಫ್ ಕೂಡ ಸಿಗುತ್ತೆ. ಈ ಮಾಮಾ ಅರ್ತ್ ಥರ ಪ್ರಾಡಕ್ಟ್ಸ್ಗಳೆಲ್ಲ Amazon, Nykaa, Purplle, Flipkart, Mamaearth ಅಪ್ಲಿಕೇಶನಲ್ಲೂ ನೀವು ಕೂಡ ಚೆಕ್ ಮಾಡ್ಬೋದು. ಆ್ಯಂಡ್ ಮಾಮಾ ಅರ್ತ್ ಅವರ iOS app ಮತ್ತು ಆ್ಯಂಡ್ರಾಯ್ಡ್ ಆ್ಯಪ್ ಕೂಡ ಇದೆ, ಚೆಕ್ ಮಾಡಿ. ಆ್ಯಂಡ್ ಮಾಮಾ ಅರ್ತ್ ಅವರು 2025 ಒಳಗಡೆ 1 ಮಿಲಿಯನ್ನಷ್ಟು ಟ್ರೀಸ್ ಪ್ಲಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ನೀವು ತಗೊಳ್ಳೋ ಒಂದೊಂದು ಪ್ರಾಡಕ್ಟ್ಸು ಅದನ್ನು ಲಿಂಕ್ ಕೂಡ ಮಾಡ್ತಾರೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ಮಾಮಾ ಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ ಆನ್ಲೈನ್ ಅಲ್ದಲ್ಲೇ ಆಫ್ಲೈನ್ ಅಂದರೆ ನಿಮ್ಮ ನಿಯರ್ ಸ್ಟೋರ್ಸ್ಗಳಲ್ಲೂ ಸಿಗ್ತಾ ಇದೆ ಫ್ರೆಂಡ್ಸ್. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳನ್ನು ಕೂಡ ಕೊಟ್ಟಿರ್ತೀನಿ, ಸೊ ಒಂದ್ಸರಿ ಚೆಕ್ ಮಾಡಿ, ಓಕೆನಾ? ಇನ್ನು ಸ್ನಾನ ಎಲ್ಲ ಮಾಡಿದ್ಮೇಲೆ ಪೂಜೆ ಮಾಡೋದೊಂದೇ ಬಾಕಿ ಇದ್ದಿದ್ದು. ಸ್ವಲ್ಪ ನನಗೆ ಏನಂದರೆ ಸ್ವಲ್ಪ ಇತ್ತೀಚೆಗೆ ಏನಂದರೆ ಟೆನ್ಷನ್ಗಳು ಜಾಸ್ತಿ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಮೈಂಡ್ ಫ್ರೀಯಾಗಿ ಇಟ್ಕೊಳ್ಳೋಣ ಅಂತ ಅನ್ನೋದಕ್ಕೆ ಆಗ್ತಾನೇ ಇಲ್ಲ. ಆ್ಯಂಡ್ ವೀಡಿಯೋ ಮಾಡೋದಕ್ಕೂ ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ನನ್ನ ಫೋಕಸ್ ಎಲ್ಲ ಇವಾಗ ಬೇರೆ ಕಡೆ ಇದೆ. ಹೇಳಿದೆ ಅಲ್ವಾ, ಬಿಸ್ನೆಸ್ ಮಾಡಬೇಕು ಏನಾದರೂ ಅನ್ನೋದು. ಆದ್ದರಿಂದ ಇವಾಗ ಅಲ್ಲಿಗೆ ನಾನು ನನ್ನ ಮೈಂಡೆಲ್ಲ ಆ ಕಡೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ. ಫೋನಲ್ಲಿ ಮಾತಾಡೋವಂಥ ಕಾನ್ವರ್ಸೇಷನ್ ಜಾಸ್ತಿ ಇರುತ್ತೆ. ಆ ಟೈಮ್ನಲ್ಲಿ ಸ್ವಲ್ಪ ಕೆಲಸನೂ ಕೂಡ ಲೇಟ್ ಆಗ್ತಾಯಿದೆ, ಅಡುಗೆಲ್ಲ ಲೇಟ್ ಆಗ್ತಾಯಿದೆ. ಸರಿ, ಫಸ್ಟು ನೆಮ್ಮದಿ ಏನಂತಂದರೆ ಮನೇನ ಕ್ಲೀನ್ ಮಾಡಿಬಿಟ್ಟು ನೆಮ್ಮದಿಯಾಗಿ ದೀಪ ಹಚ್ಚಿದ್ರೆ ಒಂದು ಸ್ವಲ್ಪ ಸಮಾಧಾನ. ಇನ್ನು ಡೋರ್ ಬೇರೆ ಓಪನ್ ಮಾಡಿದ್ದೀನಿ, ಖುಷಿ ಬಾ ಹೊರಗಡೆ ಹೋಗ್ಬಿಡ್ತಾಳೆ ಅನ್ನೋದೇ ನನಗೆ ಒಂದು ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಆದರೆ ಸೋಮ್ ಬಂದ್ಬಿಟ್ಟು ಸರಿ ನೀನು ನೆಮ್ಮದಿಯಾಗಿ ಒಂದು ಸ್ವಲ್ಪ ಪೂಜೆ ಮಾಡ್ಕೊಂಡು ನಾನು ಹೊರಗಡೆ ಖುಷಿನ ಕರ್ಕೊಂಡು ವಾಕ್ ಮಾಡ್ಕೊಂಡು ಬರ್ತೀನಿ ಅಂತ, ಆಟ ಆಡ್ಸ್ಕೊಂಡು ಕರ್ಕೊಂಬರ್ತೀನಿ ಅಂತ ಹೋಗಿದ್ರು. ಸರಿ ಅಂದ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಖುಷಿಮ ಮನೆ ಒಳಗಡೆ ಬರ್ತಾಳೆ ನೋಡಿ, ಹಾಗೇನೆ ಒಳಗಡೆ ಬರ್ತಿದ್ದಂಗೆ ಯಾವ ರೀತಿ ಇದನ್ನು ನಾವು ಹೆಂಗೆ ಅಂದರೆ ಮಕ್ಕಳನ್ನ ಇದು ತರಲೆ ಅಂತ ಹೇಳೋದಕ್ಕೆ ಆಗಲ್ಲ, ಒಂಥರ ತುಂಟಾಟ ಅಂತ ಹೇಳ್ಬೋದು, ಆ ಥರ ಮೆನ್ಷನ್ ಮಾಡ್ಬೋದು. ಯಾಕೆಂದರೆ ನಾವೇ ಅದಕ್ಕೆ ಒಂದು ಬಿರ್ದು ಕೊಟ್ಟಂಗೆ ಕೊಟ್ಬಿಟ್ರೆ ತರಲೆ ತರಲೆ ಅಂತ ಅಂದ್ಕೊಂಡ್ರೆ ಕೇಳಿಸ್ಕೊಳ್ಳೋರು ಕೂಡ ಅದೇ ಥರ ಅಂತಾರೆ ತರಲೆ ಅಂದ್ಬಿಟ್ಟು. ಇವಾಗ ನಮ್ಮ ಮಗಳು ತುಂಟಾಟ ಶುರು ಆಯಿತು ನೋಡಿ, ಅಲ್ಲಿ ಇವಾಗ ಏನು ಮಾಡ್ತಾ ಇದ್ದಾಳೆ ಅಂತ.
We love you.
Thank you ಮುದ್ದು ಮರಿ. No no no. ಹಾ, ಬರ್ತಿದ್ದಂಗೆನೇನೆ ಸ್ಟಾರ್ಟಾ? ಲವ್ you ಮುದ್ದು. ನೀನು ಪಪ್ಪಿ ಕೊಡ್ಬೇಕು.
ಏಯ್ ಮುದ್ದು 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 ಮುದ್ದು. ಏಯ್ ನೋ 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 ಖುಷಿ ಬೇಡ, ಅಲ್ಲೇ ಇರ್ರಿ, ಜೈ ಜೈಗೆ ಇರ್ರಿ, ಜೈ ಜೈ ಗಿಡಣ. ನೋ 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 ಖುಷಿ. ಅಯ್ಯೋ ಇವಾಗ ತಾನೇ ಇಟ್ಟಿದ್ದೀನಿ ದೇವ್ರಿಗೆ. ಖುಷಿ ಅಮ್ಮ ಬೇಡ ಕಣಲು, ಒಳಗಡೆ ಕೊಡ್ತೀನಿ ನಿನಗೆ ಬೇರೆ. ಸ್ವಾಮಿ ಖುಷಿ ಅಮ್ಮ ಬ್ಯಾಡ್ ಗರ್ಲ್ ಆಗಿದ್ದಾಳೆ. ಜೈ ಜೈ. ಸಾಕು, ಬಾಯ್ ಕಡೆ ಬಾಯ್ ಕಡೆ. ಇವಾಗ ತಾನೇ ದೀಪ ಹಚ್ಚೋದು, ಸ್ವಲ್ಪ ತಾದ್ರೂ ಇರ್ಲಿ.
ನೀರು ಕೊಡ್ತೀನಿ, ಯಾಕೆ?
ನಾನು ಬಿದ್ದು.
ಓಕೆ. ನೀನು ನೀನು
ಹಾ, ಆಪಲ್ ಎತ್ಕೊಂಡು ಹೋಯ್ತು ಹೊರಗಡೆ.
ಹ್ಞೂ
ನೋಡಿ ಅಷ್ಟು ಬೇಗ ಅಲ್ಲಿದ್ದಿದ್ದ ಆ್ಯಪಲ್ನ ಎತ್ಕೊಂಡು ನಾನು ಎಲ್ಲಿ ಕಿತ್ಕೊಂಡು ಬಿಡ್ತೀನೋ ಅಂದ್ಬಿಟ್ಟು ನಮ್ಮ ಕಾರಿಡಾರ್ ಲಾಸ್ಟ್ ಮನೆಗೆ ಹೋಗಿ ನಿಂತ್ಕೊಂಡಿದ್ದಾಳೆ ಅವಳು. ಬಾ ಖುಷಿ ಅಂದರೆ ಬರ್ತಾ ಇಲ್ಲ. ಲಾಸ್ಟಿಗೆ ನಾನೇ ಓಡೋದ್ರೂ ಇನ್ನೂ ಓಡ್ತಾ ಇದ್ದಾಳೆ ಆ ಕಡೆ, ಎಲ್ಲಿ ಕಿತ್ಕೊಂಡ್ಬಿಡ್ತೀನೋ ಆ್ಯಪಲ್ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಈ ಕಡೆಗೆ ಬರ್ತಾಳೆ, ಮತ್ತೆ ಆ ಕಡೆ ಹೋಗ್ತಾಳೆ, ಹಂಗೆ ಆಗ್ತಾಯಿತ್ತು. ಅದು ಕಚ್ಚಿ ಬಿಸಾಕಿ ಕೋಪ ಬಂದರೆ, ಇವಾಗ ಕಚ್ತಾ ಇದ್ದಾಳೆ ಅವಳು, ಅದು ಕೋಪ ಬಂದರೆ ಎತ್ತು ಬಿಸಾಕ್ಬಿಡೋದು. ಈ ಥರ ಎಷ್ಟು ಸರಿ ಬಾಳೆಹಣ್ಣು ಇಟ್ಟಿದ್ರೆ ಆಗಲಿ, ಬಾಳೆಹಣ್ಣ ಒಂದು ಚಿಪ್ಪ ಬಾಳೆಹಣ್ಣಿದ್ರೆ ಅದನ್ನು ಕಿತ್ತು ಕಿತ್ತು ಬಿಸಾಕಿರ್ತಾಳೆ. ಆ್ಯಪಲ್ ಇದ್ದರೆ ಕಚ್ ಕಚ್ ಬಿಸಾಕಿರ್ತಾಳೆ.
ಕಚ್ಚಿರಲಿ ಕಚ್ಚಿ, ಅವಳಿಗೆ ಪೂಜೆಗೆ ಇಟ್ಟಿರೋದೇ ಬೇಕು.
ಹ್ಞೂ ಕುಚ್ಚ ಕುಚ್ಚ ಹಂಗೆ ಹಂಗೆ ಕುಚ್ಚೆ ಕೆಲಸ ಮಾಡ್ಬೇಕು.
ಟ್ರೈ ಮಾಡು ಪಾಪ.
ಬಾಯ್ ಪಾಪ.
ಇನ್ನೇನು ಹಣ್ಣು ಕಚ್ಬಿಟ್ಟಿದ್ದಾಳಲ್ಲ, ಸರಿ ಒಂದು ಪೀಸ್ ಕಟ್ ಮಾಡಿ ಅದು ಮೇಲ್ಗಡೆ ಸಿಪ್ಪೆ ಏನಿದೆ ಅದರ ಲೇಯರ್ ತೆಗ್ದ್ಬಿಟ್ಟು ಇದು ಮಾಡ್ತಾಯಿದ್ದೆ. ರಕ್ಷಿತ್ನ ಸೋಮದೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಇದು ಮಾಡ್ತಾಯಿದ್ರು. ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂತ ಹೋಗ್ತಾಯಿದ್ರು. ಅವನೇನೋ ಬೇಕು ಅಂತ ಹೇಳ್ತಾಯಿದ್ದೆ. ಸರಿ ಅವನನ್ನ ಆ ಕಡೆ ಕರ್ಕೊಂಡು ಹೋದ್ರು. ಬ್ಯಾಡ್ಮಿಂಟನ್ ಬ್ಯಾಗ್ನ ಸದ್ಯಕ್ಕೆ ಅಲ್ಲಿಗೆ ಇಟ್ಬಿಟ್ಟು ಅವ್ರು ಬಂದು ಹೋಗ್ತಾರೋ ಇಲ್ವೋ ವಾಪಸ್ಸು ನೋಡೋಣ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಹೇಳ್ತಾಯಿದ್ದೆ. ರಕ್ಷಿತ್ ಹೋಗಲ್ಲ ಅಂತ ಹೇಳ್ತಾಯಿದ್ದೆ. ರಕ್ಷಿತ್ ಹೋಗಲ್ಲ, ನಿಮ್ಮಪ್ಪ ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ದಾರೆ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಆಮೇಲೆ ಸೋಮ್ಗೆ ಹೇಳ್ತಾಯಿದ್ದೆ, ಬರ್ತಾ ಇದ್ದಾನೆ ಕೆಳಗಡೆ ಕಣ್ರಿ ಅಂತ ಹೇಳ್ಬಿಟ್ಟು. ಕೆಲವೊಂದು ಟೈಮ್ ಮನೆಯಲ್ಲಿ ಈ ಥರ ಅಪ್ಪ ಮಗಂಗೆ ಏನಾರು ನಡೀತಾನೆ ಇರುತ್ತೆ.
ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನನ್ನ ಮಗಳನ್ನ ಹಿಡಿಯೋದೇ ಆಯಿತು. ಅದು ಎಷ್ಟು ಸತಿ ಹೊರಗಡೆ ದೀಪ ಹಚ್ಚಿದ್ದೀನಲ್ಲ ಅಂತ ಡೋರ್ ಓಪನ್ ಇತ್ತು ಅಷ್ಟೇ. ಅದು ಎಷ್ಟು ಸತಿ ಹೊರಗಡೆ ಹೋಯ್ತು, ಅದು ಎಷ್ಟು ಸತಿ ಹೊರಗಡೆ ಬಂತ. ಸೇಬನ್ನ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದುಕೊಟ್ಟೆ, ಅದನ್ನು ಎತ್ಕೊಂಡು ಓಡೋದು. ಎಲ್ಲಪ್ಪ ನನ್ನಪ್ಪ ನೀನು, ನನ್ನಪ್ಪ ನೀನು, ನನ್ನಪ್ಪ ಜೋಜೋ ಲಾಲಿ. ನನಗೆ ಹೇಳ್ತಾಳೆ ಜೋಜೋ ಲಾಲಿ. ಅಮ್ಮಮ್ಮಮ್ಮಮ್ಮಮ್ಮ ಏ ಖುಷಿಮ್ಮ, ಅಯ್ಯಪ್ಪ ಜೋಜೋ ಲಾಲಿ ಅನ್ನತ್ತೆ ನನಗೂ. ಇವಾಗ ಕಟ್ ಮಾಡಿಕೊಟ್ಟೆ. ಅಲ್ಲೋಗಿ ತುಬುಕ್ಕಂತ ಹೋಗಿ ಪಕ್ಕದ ಮನೆ ಮಗು ಬಂತು ಮಾತಾಡ್ಸೋಕೆ ಅಂತ ಅವಳು ಗೆಜ್ಜೆ ಸೌಂಡ್ ಕೇಳ್ಬಿಟ್ಟು ಅವಳು ನೋಡ್ತಿದ್ದಂಗೆ ಅಲ್ಲೇ ಎತ್ತಾಕ್ಬಿಟ್ಲು. ಮತ್ತೆ ಅಲ್ಲಿ ಬಿಸಾಕ್ಬಿಟ್ಟು ಬಂದ್ವಿ. ಈಗ ತಿನ್ನಲ್ಲ ಏನಿಲ್ಲ, ಆಸೆ ಜಾಸ್ತಿ. ಆ ಉಂಡೆ ಆಪಲ್ನ ಮಾತ್ರ ಕಚ್ಚಿ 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 ಇಲಿ ಮರಿ ಕಚ್ಚದಂಗೆ ಎಲ್ಲ ಕಚ್ಚ ಕಚ್ಚ ಅಳಿಲ್ ಕಚ್ಚದಂಗೆ ಕಚ್ಚ ಕಚ್ಚಾಗ್ತದೆ ಎರಡಲ್ಲಲ್ಲಿ. ಅಮ್ಮ ಜೈ ಜೈ ಹೆಂಗೆ ಮಾಡಿದೆ ನೀನು? ಜೈ ಅಯ್ಯಪ್ಪ, ಓ ಜೈ ಜೈ ಹೆಂಗೆ ಮಾಡಿದಪ್ಪ ನೀನು? ಅಯ್ಯಪ್ಪ ಬ್ಯಾಡ್ ಗರ್ಲ್ ಖುಷಿ ಖುಷಿ ಮಾ. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋಣ ಅಂತ ನೋಡಬೇಕು. ದೋಸೆ ಬೇರೆ ನೆನೆ ಹಾಕಿದ್ದೀನಿ, ದೋಸೆ ಹಿಟ್ಟು ರುಬ್ಬಬೇಕು. ರುಬ್ಬಿಟ್ಟು ಪಟ ಪಟ ಅಂತ ಒಂಚೂರು ಇದು ಮಾಡ್ತೀನಿ. ಮಧ್ಯಾಹ್ನನೇ ನನಗೆ ಮಶ್ರೂಮ್ ಗ್ರೇವಿ ಮಾಡ್ಕೊಂಡಿದ್ದೆ, ಬಿಸಿ ಬಿಸಿ ರೈಸ್ ಮಾಡಿಕೊಂಡು ನನಗೂ ಖುಷಿಗೆ ಮಶ್ರೂಮ್ ಗ್ರೇವಿ ಮಾಡಿದ್ದೆ. ಅದ್ರದ್ದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾನು ಇವಾಗ ಏನು ಸದ್ಯಕ್ಕೆ ಅಡುಗೆ ಮಾಡ್ಬೋದು ಎಲ್ರಿಗೂ ಅಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್. ಆಯ್ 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 ಆಯ್. ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಯ್ ಫ್ರೆಂಡ್ಸ್, ಬಾಯ್ ಮಾಡಿಬಿಡು. ಚಲೋ ಏನಾದ್ರು ಕಾರ್ಟೂನ್ ಹಾಕ್ಕೊಡ್ತೀನಿ ಅವಳಿಗೆ ನೋಡೋದಕ್ಕೆ.
ಇನ್ನು ಅಡುಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕಲಸಿಟ್ಬಿಡೋಣ ಅಂದ್ಬಿಟ್ಟು ಫಸ್ಟಿಗೆ ಕಲಸಿ ಇಡ್ತಾಯಿದ್ದೀನಿ. ಯಾಕಂದರೆ ಮಧ್ಯಾಹ್ನ ನಾನು ಮಶ್ರೂಮ್ ಗ್ರೇವಿ ಮಾಡಿದ್ದೆ ಸ್ವಲ್ಪ. ಆದ್ದರಿಂದ ಇವಾಗ ಇತ್ತೀಚೆಗೆ ಏನು ಗೊತ್ತಾ, ನಾವಂತೂ ನಾನ್ ವೆಜ್ ಏನಾದರೂ ತಿಂತಾನೇ ಇರ್ತೀವಿ. ಚಿಕನ್ ಆಗಲಿ, ಫಿಶ್ ಆಗಲಿ, ಮಟನ್ ಆಗಲಿ ಅಂತ ಮಾಡ್ಕೊಂಡು ತಿಂತಾನೇ ಇರ್ತೀವಿ. ಸೋಮ್ ನಾನ್ ವೆಜ್ ತಿಂದೇ ಇರೋದ್ರಿಂದ ಒಂದು ಅವ್ರು ಇಷ್ಟಪಡೋದು ಎರಡು ಏನಂದರೆ, ಒಂದು ಮಶ್ರೂಮ್ ಇಷ್ಟಪಡ್ತಾರೆ, ಇನ್ನೊಂದು ಪನ್ನೀರು. ಇವೆರಡರಲ್ಲಿ ಏನು ಐಟಮ್ ಮಾಡಿಕೊಟ್ರು ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಆದ್ದರಿಂದ ಏನು ಮಾಡಿದೆ, ಪನ್ನೀರ್ ಐಟಮ್ನ ಅಂದರೆ ಪನ್ನೀರ್ ಗ್ರೇವಿ ಥರ ಮಾಡಿದ್ದೆ.
ಆ್ಯಕ್ಚುಲಿ ರಕ್ಷಿತ್ ಡೊಮಿನೋಸಿಂದ ಪಿಜ್ಜಾ ತರಿಸಿದ್ದ, ಅದನ್ನು ತಿಂದ್ವಿ. ಹಾಗೆಯೇ ನನ್ನ ಫ್ರೆಂಡ್ ಫೋನ್ ಮಾಡಿ ಕೇಳ್ಕೊಂಡಿದ್ದೆ, ಎಲ್ಲ ಶಾಪ್ ಇದೆಯಾ ಅಂತ. ಆ್ಯಂಡ್ ಜೊತೆಗೆ ನನಗೆ ನಿಯರ್ ಇರೋ ಶಾಪ್ ಅಂದರೆ ಬೇಕಾಗಿತ್ತು, ಅದಕ್ಕೆ ನೋಡೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ಹೆಂಗೆ ಅಂತಂದರೆ ಇವು ಬೇಜಾರಾಗೋಯ್ತು ಫ್ರೆಂಡ್ಸ್. ಹೆಂಗೆ ಗೊತ್ತಾ, ರಕ್ಷಿತ್ ಹೋಗಿದ್ದ, ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಹಂಗಾಯ್ತು. ಏನೋ ಏನು ಆ ಶಾಪ್ ಇದೆಯಲ್ಲ ಅದು ಖಾಲಿ ಮಾಡ್ತಾರೆ ಅಂತ ಹೇಳಿದ್ರು. ಆದರೆ ಅವ್ರು ಇನ್ನೂ ಟೈಮ್ ತೊಗೊಂಡ್ಬಿಟ್ರಂತೆ. ಆ್ಯಂಡ್ ಜೊತೆಗೆ ಅವ್ರು ತುಂಬ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ನಂಗೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿರೋದು ಬೇಡ, ಆದ್ರಿಂದನೇ ಕೈಗೆ ಬಂತು ಬಾಯಿಗೆ ಬರಲಿಲ್ವಲ್ಲ ಅನ್ನೋ ಥರ ಆಗೋಯ್ತು. ಆ ಶಾಪ್ನ ತೋರಿಸ್ತೀನಿ ನೋಡಿ ಹಾಗೇನೆ ಲೈಟಾಗಿ. ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಗ್ತಾ ಇತ್ತು. ಆದರೆ ಅವ್ರು ಟೈಮ್ ತೊಗೊತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದೀನಿ. ಆ್ಯಂಡ್ ರೇಟ್ ಕೂಡ ತುಂಬ ಜಾಸ್ತಿ ಇದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ನಾನು, ಏನು ಮಾಡ್ಬೋದು ಏನು ಬಿಡ್ಬೋದು ಅಂತ ಹೇಳ್ಕೊಂಡು. ನನಗೆ ನಿಯರೇ ಬೇಕು, ದೂರ ಅಂತೂ ಬೇಡವೇ ಬೇಡಪ್ಪ ನನಗೆ, ಯಾಕಂದರೆ ಖುಷಿ ಇಟ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಅದೊಂದು ಕ್ಲಿಪ್ಪಿಂಗ್ ಹಾಗೆ ಹಾಕ್ತೀನಿ.
ಇಲ್ಲಿ ಶಾಪ್ಗಳು ಟುಲೆಟ್ ಬೋರ್ಡ್ ಹಾಕಿದ್ರಾ ಸರಿ ಅಂತ ನೋಡೋಣ ಅಂತ ಹೋದ್ವಿ. ಹೋಗಾದ್ಮೇಲೆ ನನಗೆ ಈ ಎರಡು ಶಾಪ್ಗಿನ್ನ ಅದರ ಪಕ್ಕದಲ್ಲಿ ಇದ್ದಿದ್ದು ಶಾಪು ತುಂಬಾ ಇಷ್ಟ ಆಯಿತು. ಆದರೆ ಅದೇನೆಂದರೆ ಆಪ್ಟಿಕಲ್ಸ್ ಇಟ್ಟಿದ್ದಾರೆ. ಸೊ ಅದು ನನಗೆ ಇಷ್ಟ ಆಯಿತು. ಸರಿ ಕೊಡ್ತೀರಾ ಅಂತ ಅಂದರೆ ಅವರು ಬಿಡ್ತೀನಿ ಇನ್ನೇನು ಈ ಮಂತ್ ಖಾಲಿ ಮಾಡ್ತಾರೆ ಅಂತ ಹೇಳಿದ್ರು. ಖುಷಿ ಆಗಿಬಿಟ್ಟೆ ನಾನು, ಏಯ್ ಈ ಮಂತೆ ಖಾಲಿ ಮಾಡ್ತಾರಾ, ಸರಿ ಆಗಿದ್ರೆ ಅದೇ ಚೆನ್ನಾಗಿದೆ ಶಾಪು ಇರಲಿ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಟ್ವಿಸ್ಟು ಇನ್ನೊಂದು ಏನಾಯ್ತಪ್ಪ ಅಂತ ಹೇಳಿದ್ರೆ, ಅವ್ರು ಮಾರ್ಚ್ವರೆಗೂ ಖಾಲಿ ಮಾಡಲ್ಲ ಅನ್ನೋ ಥರ ಆಗೋಯ್ತು, ಬೇಜಾರಾಗೋಯ್ತು.
ಪಾಪ ರಕ್ಷಿತ್ ಅಂತೂ ಹುಡ್ಕೋದೇ ಆಗೋಗ್ಬಿಟ್ಟಿದೆ. ಅವನು ಹೋಗಿ ಬಂದು ಹೋಗಿ ಬಂದು ಹೇಳ್ದಂಗೆ ನಾನು ನಮ್ಮ ಏರಿಯಾದಲ್ಲಿ ಮಾತ್ರ ಸರ್ಚ್ ಮಾಡ್ತಾ ಇರೋದ್ರಿಂದ ಹುಡುಕ್ತಾ ಇದ್ದಾನೆ. ಎಲ್ಲಾರು ಟುಲೆಟ್ ಬೋರ್ಡ್ ಹಾಕಿದಾರ, no broker.com ಅಲ್ಲಿ ನೋಡೋದು, ಆ ಥರ ಎಲ್ಲ ನೋಡ್ತಾ ಇದ್ದಾನೆ. ನೋಡ್ಬೇಕು ಎಲ್ಲಿ ಸಿಗುತ್ತೆ ಏನು ಅನ್ನೋದನ್ನ. ಆದಷ್ಟು ಈ ಸಂಕ್ರಾಂತಿ ಹಬ್ಬದಲ್ಲಿ ನೋಡೋಣ ಅಂತ ಅನ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಡಿಲೇ ಆದ್ರೂ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾವು ಅನ್ಕೊಂಡಂಗೆಲ್ಲ ಸಿಗುತ್ತೆ ಅನ್ನೋದೆಲ್ಲ ಸುಳ್ಳು. ಇವಾಗ ಚಪಾತಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಚಪಾತಿ ಜೊತೆಗೆ ಮಶ್ರೂಮ್ ಗ್ರೇವಿನೂ ಕೂಡ ಇದೆ. ಆಮೇಲೆ ಒಂದು ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಎಲ್ಲಿದೆ? ಇಲ್ಲಿದೆ. ಅದಕ್ಕೇನೆ ಸರಿ ಅಂತ. ಮೊನ್ನೆ ಅವಲಕ್ಕಿನ ಏನ್ ಮಾಡ್ಬಿಟ್ಟಿದ್ದೀನಿ, ಅವಲಕ್ಕಿ ಉಪ್ಪಿಟ್ಟು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಅವಲಕ್ಕಿ ನೆನೆ ಹಾಕಿದ್ದೆ. ಆಮೇಲೆ ಯಾರು ನಂಗೆ ಅವಲಕ್ಕಿ ಬೇಡ ನಂಗೆ ಅವಲಕ್ಕಿ ಬೇಡ ಅಂತ ಹೇಳಿದ್ರು. ಸರಿ ಬೇಡ ಅಂದ್ರೆ ಇನ್ನೇನಕ್ಕೆ ಮಾಡ್ಲಿ ಅಂದ್ಬಿಟ್ಟು ಅವಲಕ್ಕಿನ ಹಂಗೆ ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ. ನೆನ್ಸಕ್ಕೆ ಹಾಕ್ಬಿಟ್ಟು ಅದನ್ನೇ ಇವಾಗ ಅವಲಕ್ಕಿನೇ ಹಾಕಿದ್ದೀನಿ. ಇವಾಗ ಇದ್ರ ರುಬ್ಬಕ್ಕೆ ಆ ಅವಲಕ್ಕಿನೇ ಅಕ್ಕಿ ಥರ ಆಗೋಗ್ಬಿಟ್ಟೈತೆ. ನೆನೆ ಹಾಕಿದ್ದೀನಿ, ನೋಡೋಣ ಹೆಂಗೆ ಸಣ್ಣಕ್ಕೆ ರುಬ್ಬುತ್ತಾ ಇಲ್ವೋ ನೋಡ್ಬಿಟ್ಟು ಹಾಕ್ಬೇಕು. ಎಷ್ಟೊತ್ತಿಗೆ ನೆನೆ ಹಾಕಿದ್ದು, ಮಧ್ಯಾಹ್ನ ನೆನೆ ಹಾಕಿದ್ದು, ಇನ್ನೂ ರುಬ್ಬಿಲ್ಲ ನಾನು.
ಇನ್ನು ಮಧ್ಯಾಹ್ನನೇ ಮಶ್ರೂಮ್ ಗ್ರೇವಿ ಮಾಡಿದೆ ಅಂತ ಹೇಳಿದ್ನಲ್ವ, ಯಾವ ರೀತಿ ಮಾಡಿದೆ ಅಂತ ಸಿಂಪಲಾಗಿ ಹಂಗೆ ಶಾರ್ಟಾಗಿ ತೋರಿಸ್ಬಿಡ್ತೀನಿ. ಯಾಕೆಂದರೆ ಸುಮಾರು ಜನ ನಿಖಿತಾ ರೆಸಿಪಿ ತೋರಿಸಿ ನೀವು ಅದ್ರ ಜೊತೆಗೆ ಅಂತ ಕೇಳ್ತಾ ಇರ್ತೀರಾ, ಅದಕ್ಕೋಸ್ಕರ ಹಾಗೆ ಒಂದು ಶಾರ್ಟಾಗಿ ಕ್ಲಿಪ್ ತಗೊಂಡಿದ್ದೆ. ಮಶ್ರೂಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಟೈಮ್ ಮಶ್ರೂಮ್ ಚೆನ್ನಾಗಿರೋದು ಬರುತ್ತೆ ಫ್ರೆಶ್ಶಾಗಿ, ಕೆಲವೊಂದು ಟೈಮ್ ಒಂಥರ ಕಪ್ಪು ಕಪ್ಪಗಾಗ್ಬಿಟ್ಟಿರುತ್ತೆ. ಅವಾಗ ಬೇಜಾರಾಗ್ಬಿಡುತ್ತೆ, ಇದೇನಪ್ಪ ಇದು ಎಷ್ಟೇ ದುಡ್ಡು ಕೊಟ್ಟು ತರಿಸಿದ್ರು ಚೆನ್ನಾಗಿಲ್ವಲ್ಲ ಅಂತ. ಫಸ್ಟು ಈರುಳ್ಳಿ ಮತ್ತು ಮಶ್ರೂಮ್ನ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ, ಒಗ್ಗರಣೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡಿ ಆಮೇಲೆ ಏನು ಅಂದರೆ ಅದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಹಳದಿ ಹಾಕಿ ಫ್ರೈ ಮಾಡಿದೆ. ಫ್ರೈ ಮಾಡಿಬಿಟ್ಟು ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೇ ಬಾಡಿಸ್ತಾ ಇದ್ದೀನಿ ಸ್ಪೂನಲ್ಲಿ. ಇದು ಚೆನ್ನಾಗಿ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಹೆಂಗೆ ಗೊತ್ತಾ, ಸೇಮ್ ಚಿಕನ್ ಗ್ರೇವಿ ತಿಂದಂಗೆ ಫೀಲ್ ಆಗುತ್ತೆ. ನನಗಂತೂ ಚಿಕನ್ ತಿಂತಾಯಿದ್ದೀನಿ ಅನ್ನೋ ಥರನೇ ಅನಿಸುತ್ತೆ ಇದು. ಸೊ ಇವಾಗ ಲಾಸ್ಟಿಗೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನಾನು ಜಿಂಜರ್ ಗಾರ್ಲಿಕ್ ರುಬ್ಬಿದ್ದು ಇತ್ತು, ಆದ್ದರಿಂದ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಒಟ್ಟಿಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಕ್ಕೆ ಹಾಕ್ತಾಯಿದ್ದೆ. ಇವಾಗ ಸ್ವಲ್ಪ ತೆಂಗಿನಕಾಯಿ, ಒಂದೇ ಒಂದು ಟೊಮೊಟೊ, ಒಂದು ಈರುಳ್ಳಿ, ಅದನ್ನು ಕೂಡ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇರಲಿಲ್ಲ ಅಂದರೆ ಇವಾಗ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಜಿಂಜರ್ ಗಾರ್ಲಿಕ್ ಎಲ್ಲ ಹಾಕಿ ರುಬ್ಬ ಹಾಕಿಬಿಟ್ಟು ಈ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೆ. ಸೊ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದಿದ್ದರಿಂದ ಫಸ್ಟ್ಗೆ ಹಾಕಿ ಫ್ರೈ ಮಾಡಿ ಇವಾಗ ಇದು ರುಬ್ಬಿರೋ ಅಂಥದ್ದನ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರ್ ಬರುತ್ತಲ್ಲ ಅದೆಲ್ಲ ಏನು ಹಾಕಲ್ಲ ನಾನು, ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ನೀರು ಅದನ್ನು ಹಾಕಿ ಕುದಿಯೋಕ್ಕಿಟ್ಟೆ. ಸೊ ಅದು ಆಗುತ್ತೆ. ಇನ್ನು ಅಷ್ಟರಲ್ಲಿ ಮಧ್ಯಾಹ್ನನೇ ನಾನು ಇವತ್ತು, ಯಾಕೆಂದರೆ ದೋಸೆ ನೆನೆ ಕಣ ನೆನೆ ಕಣ ಅಂತ ಅಂದ್ಕೊಂಡು ಅಂದ್ಕೊಂಡು ಮರ್ತು ಮರ್ತು ಹೋಗ್ತಾಯಿದ್ದೆ. ಸೊ ಆವಾಗಲೇ ರುಬ್ತಾ ಇದ್ದೆ ಅಲ್ವಾ, ಮಧ್ಯಾಹ್ನನೇ ನೆನಪಾಗಂಗೆ ರುಬ್ಬಿಟ್ಟಿದ್ದೆ ನಾನು. ಅಂದರೆ ಸಾರಿ, ನೆನೆ ಹಾಕಲಿಕ್ಕೆ ಇಟ್ಟಿದ್ದೆ ಅಕ್ಕಿನ, ಸೊಸೈಟಿ ಅಕ್ಕಿ ಬರುತ್ತಲ್ಲ ಅದೊಂದು ಸ್ವಲ್ಪ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಅದೆಲ್ಲನೂ ನೆನಿಲಿಕ್ಕೆ ಇಟ್ಟೆ. ಸೊ ಇವಾಗ ಫೈನಲಿ ಮಶ್ರೂಮ್ ಗ್ರೇವಿ ರೆಡಿ ಆಯಿತು.
ನೋಡೋಣ.
ನಾನು ಇದ್ರ ಜೊತೆಗೆ ಅನ್ನ ಮಾಡಿಕೊಂಡು ತಿಂದಿದ್ದೆ. ಸೊ ನನಗೆ ಖುಷಿಗೆ ಅಷ್ಟೇ ಮಾತ್ರ ಇವಾಗ ಇದನ್ನು ಮಾಡ್ಕೊಂಡಿರೋದು. ಅದೇ ನೈಟ್ಗೆ ಆದರೆ ಮಾಡೋಣ, ಇಲ್ಲ ಅಂತಂದರೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಏನಾದರೂ ಇನ್ನೂ ಚಪಾತಿ ಮಾಡಿಬಿಟ್ಟು ಅದ್ರ ಜೊತೆಗೆ ಬೇರೆ ಯಾವ್ದಾದ್ರು ಇನ್ನೊಂದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ ಮಾಡಿದ್ದು.
ಅಲ್ಲ ಕಣೆ, 1 ರೂಪಾಯಿ ದುಡ್ಡಿಲ್ದಂಗೆ ಅವನು ನನಗೆ ಬೇಕು ಬೇಕು ಅಂತಾನಲ್ಲ.
ಆ್ಯಕ್ಚುಲಿ ಸಖತ್ತಾಗಿತ್ತು, ಮಸ್ತಾಗಿತ್ತು, ತುಂಬಾ ಇಷ್ಟ ಆಯಿತು.
ಹಾಂ.
ಸೊ ಹೇಳಿದ್ನಲ್ಲ ಅಕ್ಕಿ ನೆನೆ ಹಾಕಿದ್ದು, ಇವಾಗ ಅದನ್ನು ಕಡೆಯಲ್ಲಿ ರುಬ್ಬಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಕುಷ್ಮ ಅವಳ ಪಾಡಿಗಳು ಸೈಲೆಂಟಾಗಿ ಕುತ್ಕೊಂಡು ಟಿವಿ ನೋಡ್ತಾಯಿದ್ಲು. ಅವಳು ಆ ಕಿಚನ್ಗೆ ಬರೋಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಬಿಡ್ಬೇಕು, ಇಲ್ಲ ಅಂತಂದರೆ ತುಂಬ ಕಷ್ಟ. ಬಂದು ಹೆಂಗೆ ಅಂತಂದರೆ ನನ್ನ ಬಟ್ಟೆನೇ ಎಳಿತಿರ್ತಾಳೆ, ಅಮ್ಮ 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 ಅಂತ ಎಳಿತಾನೆ ಇರ್ತಾಳೆ. ಇನ್ನು ನಾನು ಹಾಕ್ಕೊಂಡಿರೋ ಈ ಕಫ್ತಾನ್ ನೈಟಿ ಏನು ಬರುತ್ತೆ ಅದು ತುಂಬ ಚೆನ್ನಾಗಿದೆ ಡ್ರೆಸ್ ಇದು. ನಾನು ಲಾಸ್ಟ್ ಟೈಮು ಎಲ್ಲೋ ತಂದಿದ್ದೆ, ಅದೇ ಮರ್ತೋಗ್ಬಿಟ್ಟೆ, ಅದ್ರ ಹೆಸರೇ ಬರೋಲ್ಲ ನನಗೆ ಚಕ್ಕ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ತಂದಿದ್ದೆ. ಇವಾಗ ದೋಸೆ ಇಟ್ಟು ರುಬ್ಬಿಡ್ತಾ ಇದ್ದೀನಿ. ಇರು ಖುಷಿಮಾ.
ಫ್ರೆಂಡ್ಸ್, ಇವಾಗ ಸೋಮ್ ಫೋನ್ ಮಾಡಿದರು. ಏನಂದರೆ ನನಗೆ ಚಪಾತಿ, 2 ಚಪಾತಿ ಸಾಕು, ಕಲ್ಲಂಗಡಿ ಹಣ್ಣು ಕಟ್ ಮಾಡು ಅಂತ ಹೇಳಿದ್ರು. ಆದ್ದರಿಂದ ಇವಾಗ ಕಲ್ಲಂಗಡಿ ಹಣ್ಣೆ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ರೈಸ್ ಎಲ್ಲ ಏನು ಬೇಡ ಅಂತ. ನನಗೆ ಗ್ರೇವಿನೂ ಕೂಡ ಇವಾಗ ಪಿಜ್ಜಾ ಬೇರೆ ಇಟ್ಟಿದ್ದಾನೆ ಅಲ್ಲಿ ರಕ್ಷಿತ್ ಇನ್ನು ಸೋಮ್ಗೆ. ಪಿಜ್ಜಾ ತಿಂದು ಚಪಾತಿ ತಿಂತಾರೋ ಇಲ್ಲೋ ಅದು ಡೌಟೆ. ಇಲ್ಲ ಪಿಜ್ಜಾ ತಿಂದ್ಬಿಟ್ಟು ಒಂದೆರಡು ಪೀಸು ಕಲ್ಲಂಗಡಿ ಹಣ್ಣು ತಿಂದ್ರೂ ಸಾಕು ಅಂತ ಹೇಳ್ಬಿಡ್ತಾರೇನೋ. ಅದಕ್ಕೆ ಸುಮ್ಮನೆ ಮೇಲೆ ಎರಡು ಥರ ಪಲ್ಯ ಮಾಡಿ ಆಮೇಲೆ ಅವ್ರು ತಿಂದೇ ಇದ್ರು ವೇಸ್ಟ್ ಆಗ್ಬಿಡುತ್ತೆ. ವೇಸ್ಟ್ ಅಂದರೆ ಮತ್ತೆ ಬೆಳಗ್ಗೆ ಆಗುತ್ತೆ. ಅದ್ರ ಬದಲು ಬೆಳಗ್ಗೆನೆ ಫ್ರೆಶ್ ಆಗಿ ಪಲ್ಯ ಮಾಡ್ಬೋದಲ್ಲ ಅಂತ ಅಂದ್ಕೊಂಡು ಇವಾಗ ಮಾಡಲಿಲ್ಲ ನಾನು. ನಾನು ಇವಾಗ ಹೆಂಗೆ ಅಂದರೆ ವಾಟರ್ ಮೇಲೆ ಹೆಂಗೆ ಕಟ್ ಮಾಡ್ತಾ ಇದ್ದೀನಿ ಗೊತ್ತಾ? ಸ್ಲೈಸಸ್ ಸ್ಲೈಸಸ್ ಹಿಂಗೆ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ನಾನು ನನ್ನ ಮಗಳು ಕಟ್ ಮಾಡಿಕೊಂಡು ಅಯ್ಯೋ ತಿಂದ್ವಿ. ಇಲ್ಲಿ ರೆಡ್ ಕಲರ್ ಅಲ್ಲ, ಚೆನ್ನಾಗಿದೆ ರೌಂಡ್ ಶೇಪಲ್ಲಿ ನೋಡೋಕು <laughs> ಚೆನ್ನಾಗಿದೆ. ಕೋಲ್ಡ್ ಇದೆ, ಅದಕ್ಕೆ ಕಟ್ ಮಾಡಿಡು ಬಂದ್ಮೇಲೆ ತಿಂತೀನಿ ಅಂತ ಹೇಳಿದ್ರು. ಅಂದರೆ ಕೋಲ್ಡ್ ಇದ್ರೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಸೊ ಕಟ್ ಮಾಡಿ ಇಟ್ಬಿಡ್ತೀನಿ. ಒಂದು ಔಷಧಿ ತರಿಸಿದ್ದು ಹೇಳಿದ್ದೆ ಅಲ್ಲ ನಾನು, ಅದು ಹೋಗ್ತಾ ಇಲ್ಲ ಜಿರ್ಲೆ. ನಾನು ಒಂದು ಔಷಧಿ ತರ್ಸಿ ಹಾಕಿದ್ದೆ, ಅದೇನೋ ಹೋಗ್ತಾನೆ ಇಲ್ಲ. ಇನ್ನೊಂದು ಯಾವ ಸ್ಟ್ರಾಂಗ್ ಆಗಿ ತರಬೇಕು. ನನ್ಗೆ ಅದೇನೋ ಯಶವಂತಪುರಕ್ಕೆ ಹೋದಾಗ ಜ್ಞಾಪಕನೇ ಬರ್ತಾ ಇಲ್ಲ, ಇಲ್ಲಾಂದ್ರೆ ನಾನು ಹೋಗಿ ತಗೊಂಡ್ಬಿಡ್ತೀನಿ. ಅದೇನು ಜ್ಞಾಪಕನೇ ಬರ್ತಾ ಇಲ್ಲ ನನಗೆ, ಅದು ಒಂದು ಪ್ರಾಬ್ಲಮ್ಮು. ಈ ಸೆಂಟ್ರ್ ಪಾರ್ಟ್ ಮಾತ್ರ ನಾನು ಫಸ್ಟು ಕಟ್ ಮಾಡಿ ತಗೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಅದು ಸ್ವೀಟ್ ಇರುತ್ತೆ, ಸೊ ಚೆನ್ನಾಗಿರುತ್ತೆ ಅದು. ನನ್ನ ಮಗಳಿಗೂ ಅದನ್ನೇ ಕಟ್ ಮಾಡಿ ಕಟ್ ಮಾಡಿ ಕೊಡ್ತೀನಿ, ಚೆನ್ನಾಗಿರುತ್ತಲ್ಲ ಕಲ್ಲಂಗಡಿ ಹಣ್ಣು ಅದೆಲ್ಲ, ಅದಕ್ಕೆ. ಆದರೆ ಹಣ್ಣು ಫುಲ್ಲು ಚೆನ್ನಾಗಿದೆ. ಬೇಸಿಗೆಗಾಲದಲ್ಲಾದರೆ ಏನು ಫುಲ್ ಹಣ್ಣು ಕೋಲ್ಡ್ ಇದ್ರೂ ಸರಿ ಹಂಗೆ ಫ್ರಿಡ್ಜಿಂದ ತೆಗಿತದೆ ಹೇಗೆ ಗಬಕ್ಕಂತ ಬಾಯಿಗೆ ಹಾಕೊಂಡ್ಬಿಡ್ತೀವಿ. ಹೇಗೆ ಅಂತ ಸೆಕೆ ಆಗ್ತಾ ಇರ್ತಲ್ಲ ತುಂಬ, ಅವಾಗ ಕೋಲ್ಡ್ ತಣ್ಣಗಿರೋದು ತಿಂತಾ ಇದ್ರೆ ಏನೋ ಒಂಥರ ಹಬ್ಬ ಆನಂದ ಅಂತ ಅನ್ಸತ್ತೆ. ಆದ್ರೆ ಇವಾಗ ಮಳೆ ಬೇರೆ ಬರ್ತಾ ಇದೆ, ಯಾಕೋ ಗೊತ್ತಿಲ್ಲ. ಈ ಟೈಮಲ್ಲಿ ಮಳೆ ಬರೋದು ಅಪರೂಪನೇ. ಇವತ್ತು ಮಳೆ ಬರ್ತಾ ಇದೆ. ಓಕೆ, ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಎತ್ತಿಟ್ಬಿಡ್ತೀನಿ, ಆಮೇಲೆ ಚಪಾತಿ ಮಾಡೋಕ್ಕೆ ಕರೆಕ್ಟ್ ಆಗುತ್ತೆ ಅಂತ. ನನ್ನ ಮಗ ಅಲ್ಲಿ ಇನ್ನೊಂದು ಯಾವುದೋ ಇದಿದೆಯಂತೆ, ಅದಕ್ಕೆ ನಾನು ಶಾಪು ನೋಡೋಕ್ಕೆ ಅಂತ ಹೋಗವನೆ, ನೋಡಬೇಕು.
ಸುಮಾರು ಜನ ಇನ್ನೂ ಕೇಳ್ತಾ ಇರೋದು ಏನಂದ್ರೆ, ನಿಖಿತಾ, ಸುಮಾರು ಜನ ಗೆಸ್ ಮಾಡ್ಬಿಟ್ಟಿದ್ದೀರಾ ಆಯ್ತಾ, ಮತ್ತೆ ನಾನು ಏನ್ ಹೇಳೋದ್ ಬೇಡ. ಆದ್ರೂನು ಒಂದು ಯಾಕೆ ಸೀಕ್ರೆಟ್ ಏನದು ಅಂತ ಹೇಳಿ ಅದು ಮಾಡ್ಬೇಕಾದ್ರೆ ಹೇಳಿದ್ರೆ ಚಂದ, ಸುಮ್ನೆ ಮುಂಚಿತವಾಗಿ ಎಲ್ಲ ಹೇಳೋದೆ ಚೆನ್ನಾಗಿ ನನ್ಗೆ ಇಷ್ಟ ಆಗ್ಲಿಲ್ಲ. ನನ್ ಮನ್ಸಿಗೆ ಹೆಂಗ್ ತೋಚುತ್ತೋ ಹಾಗೆ ಹೇಳ್ಬೇಕು ಅನ್ನೋದು ನನ್ ಇಷ್ಟ. ಸೊ ಹೇಳಲೇಬಾರ್ದು ಅನ್ನೋದೆಲ್ಲ ಏನಿಲ್ಲ. ಆದ್ರೂನು ಎಲ್ಲರೂ ಸುಮಾರು ಜನ ಗೆಸ್ ಮಾಡ್ಬಿಟ್ಟಿದ್ದೀರಾ ಆಲ್ರೆಡಿ. ಆದ್ರಿಂದ ನಾನು ಹೇಳೋ ನೆಸೆಸಿಟಿ ಇಲ್ಲ ಅಂತ ಅನ್ಕೊಂತೀನಿ. ಸೊ ಎಸ್, ನೀವೆಲ್ಲರೂ ಹೇಳ್ತಿರೋದು ನಿಜ. ನಾನು ಏನ್ ಮಾಡ್ತಾ ಇರೋದು ಅಂತ ಅಂದ್ರೆ, ಬೊಟಿಕ್ ಓಪನ್ ಮಾಡಬೇಕು ಅನ್ನೋದು ಪ್ಲಾನ್ ಇದೆ. ಪಾರ್ಲರು ಅಲ್ಲ, ಇತ್ಲಾಗೆ ಹೋಟೆಲು ಅಲ್ಲ, ಏನೂ ಅಲ್ಲ, ಬೊಟಿಕ್ ಓಪನ್ ಮಾಡಬೇಕು ಅನ್ನೋದು ಆಸೆ ಇದೆ. ಅದಕ್ಕೆ ಶಾಪ್ನ ನಾನು ಸರ್ಚ್ ಮಾಡ್ತಾ ಇರೋದು. ನಮ್ಮ ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದು ಅಂತ ನಾನು ಮೊದಲೇ ಹೇಳಿದ್ನಲ್ಲ. ಆದರೆ ಏನು ಗೊತ್ತಾ, ನನಗೆ ಒಂದೇ ಒಂದು ಇದಿರೋದು ಅಂತಂದ್ರೆ ಅದೊಂದು ಸಿಗ್ಲಿಲ್ಲ, ಶಾಪ್ ಸಿಗ್ತಾ ಇಲ್ಲ, ನನ್ಗೆ ಅದೇ ಒಂದು ಬೇಜಾರಿದೆ. ಸೊ ನೋಡೋಣ ಏನಾಗುತ್ತೆ, ಹೆಂಗೆ ಎಲ್ಲಿ ಸಿಗುತ್ತೆ. ನಂಗೆ ನಿಯರ್ ಇರೋ ಅಂಥದ್ದು ಬೇಕು ಶಾಪು. ಸೊ ಅದಕ್ಕೋಸ್ಕರ ಯಾಕಂದ್ರೆ ಖುಷಿ ಇಟ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಹೊಸ ಥರ ಸ್ಯಾರಿ ಬಿಸ್ನೆಸ್ ಅಂತಂದ್ರೆ ಇವಾಗ ನನಗೆ ಫಸ್ಟಿಂದನೂ ಅದ್ರ ಸ್ಯಾರಿ ಬಿಸ್ನೆಸ್ ಅನ್ನೋಕ್ಕಿಂತ ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ನನಗೆ ಬೊಟಿಕ್ ಮಾಡಬೇಕು ಬೊಟಿಕ್ ಮಾಡ್ಬೇಕು ಅನ್ನೋದೇ ತುಂಬ ಆಸೆ ಇದ್ದಿದ್ದು. ಸೊ ಯಾವ ಥರ ಏನು ಬೊಟಿಕ್ಕು ಇನ್ನೂ ಒಂಚೂರು ಅದು ಪ್ಲಾನ್ ಮಾಡ್ತಾ ಇದೀವಿ. ಬೊಟಿಕ್ ಅಂದ್ರೆ ಯಾವ ಥರ ಏನು ಎತ್ತ ಅನ್ನೋದೆಲ್ಲ ಪ್ಲಾನ್ ಮಾಡ್ತಾ ಇದೀವಿ. ಏನು ಅನ್ನೋದು ಇಷ್ಟು ಸಾಕಲ್ಲ ನಿಮಗೆ ಕ್ಲೂ ಸಿಕ್ಕರೆ ಮುಂದಕ್ಕೆ ಏನು ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆನಾ? ಓಕೆ, ಇವಾಗ ಸುಮಾರು ಜನ ನಿಖಿತಾ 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 ಯಾಕೆ ಹೇಳಲ್ಲ ಯಾಕೆ ಹೇಳಲ್ಲ ಅಂತಾನೆ ಇದ್ರಲ್ಲ, ಅದಕ್ಕೆ ನಾನು ಇವತ್ತಿನ ಬ್ಲಾಗಲ್ಲಿ ಹೇಳ್ಬಾರ್ದು ಇವತ್ತು ಅನ್ಕೊಂಡಿದ್ದೆ. ಆದ್ರೆ ಎಷ್ಟು ದಿನ ಎಲ್ಲರೂ ಕೆಲವರು ಹೇಳ್ತಾರೆ ಏನ್ ಸೀಕ್ರೆಟ್ ಅಂತ ಇರ್ತೀರಲ್ಲ, ಸೀಕ್ರೆಟ್ ಅಂತ ಇಲ್ಲ ಏನಿಲ್ಲ, ಎಲ್ಲ ಆದ್ಮೇಲೆ ಹೇಳ್ಬೇಕು. ಆಗೋಕ್ಕೂ ಮುಂಚೆನೇ ಏನು ಹೇಳಿದ್ರೆ ಆಗ ಕೆಲ್ಸನೂ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನಾನು ಏನೂ ಹೇಳ್ತಾ ಇರಲಿಲ್ಲ, ಎಲ್ಲಾನು ಅಂದ್ರೆ ಮುಚ್ಚಿಟ್ಕೋತಾ ಇದ್ದೆ ಸುಮ್ಮನೆ ಸೈಲೆಂಟಾಗಿ. ಒಂದು ಕ್ಲೂ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತದೆ. ನಿಮ್ಗೇನೇನೆ ಅನಿಸ್ತಾ ಇತ್ತು ಏನು ಮಾಡ್ಬೋದು ಏನು ಮಾಡ್ಬೋದು ಅಂತೇಳಿ, ಅದಕ್ಕೋಸ್ಕರ. ಓಕೆ, ಇವಾಗ ಚಪಾತಿ ಮಾಡ್ಬಿಡ್ತೀನಿ. ಹಿಟ್ಟು ನೆನಿಲಿಕ್ಕೆ ಇಟ್ಟಿದ್ದೀನಿ, ಪಟ ಪಟ ಅಂತ ಚಪಾತಿ ಮಾಡಿಬಿಡ್ತೀನಿ.
ಇನ್ನು ನೋಡಿ ಚಪಾತಿ ಮಾಡ್ತಾ ಇದ್ದೀನಿ, ಅಷ್ಟರಲ್ಲೇ ಬಂದ್ಲು. ಅಲ್ಲೂ ಬಂದು ವೀಡಿಯೋದಲ್ಲೂ ಕೂಡ ಅಲ್ಲಿ ಬಂದು ಆಲೆ ನನ್ನ ಬಟ್ಟೆ ಎಳಿತಾ ಇದ್ದಾಳೆ. ಇವಾಗ ಇಲ್ಲಿ ವಾಯ್ಸ್ ಓವರ್ ಕೊಡ್ಬೇಕಾದ್ರು ಬಂದು ನನ್ನ ಬಟ್ಟೆ ಎಳಿತಾ ಇದ್ದಾಳೆ. ಹಿಂಗೆ ಎಲ್ಲೋದ್ರೂ ನನ್ನ ಮಗಳೇ ಎಲ್ಲ ಹೆಂಗೆ ಅಂತಾರೆ, ನನ್ನ ಪಾರ್ಟ್ನರ್ ಆಗ್ಬಿಟ್ಟಿದ್ದಾಳೆ ನನ್ನ ಮಗಳು. ಇವತ್ತು ಬೆಳಗ್ಗೆ ಸೋಮ ಹತ್ರ ಮಾತಾಡ್ತಾ ಇದ್ದೆ, ನನ್ನ ಪಾರ್ಟ್ನರ್ ಸೋಮ ಅವಳು, ಯಾಕೆಂದರೆ ನನ್ನ ಜೊತೆ 24 ಅವರ್ಸ್ ಕೂಡ ನನ್ನ ಜೊತೆಲೇ ಇರ್ತಾಳಲ್ಲ, ಆದ್ರಿಂದ ಅವಳು ನನ್ನ ಪಾರ್ಟ್ನರ್ ಆಗಿಬಿಟ್ಟಿದ್ದಾಳೆ ಅಂತ ಹೇಳ್ತಾ ಇದ್ದೆ ಸೋಮ್ಗೆ. ಯಾಕೆಂದರೆ ಸೋಮ್ ಕೂಡ ಇರಲ್ಲ, ನನ್ನ ಪಾರ್ಟ್ನರ್ ಅಂತ ಅನ್ನಿಸ್ಕೊಂಡಿರೋ ನಮ್ಮ ಸೋಮ್ ನನ್ನ ಗಂಡ, ಅವರೇ ನನ್ನ ಜೊತೆನಲ್ಲಿ ಇರಲ್ಲ. ಇತ್ಲ ಈ ಕಡೆ ನನ್ನ ಮಗಳು ನನ್ನ ಜೊತೆಲೇ ಎನಿ ಟೈಮ್ ಇರ್ತಾಳೆ. ಅವ್ರ ಆಫೀಸಿಗೆ ಹೋಗಿ ಬರೋದು, ರಕ್ಷಿತ್ ಹೊರಗಡೆ ಹೋಗಿ ಬರೋದು, ಆ ಥರ ಇದ್ರು. ಸೊ ಚಂದ. ಸೊ ಇರೇ ಖುಷಿ ಮಾಡ್ಬಿಡ್ತೀನಿ ಇರೇ ಅಂತ ಹೇಳಿ ಇವಾಗ ಇದು ಮಾಡ್ತಾ ಇದ್ದೆ. ಅವಳು ಬಿಡ್ತಾ ಇರಲಿಲ್ಲ ನನ್ನ. ಸರಿ, ಏನು ಗೊತ್ತಾ, ಸ್ಟ್ರಾಲರ್ ಏನಿದೆ ಅವಳ ಫೇವ್ರೇಟ್ ಇದು ಸ್ಟ್ರಾಲರು. ಅವಳಿಗೆ ಹೊರಗಡೆ ಇದು ಮಾಡಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಮನೆ ಒಳಗಡೆನಾದ್ರೂ ರೌಂಡ್ ಓಡಿಸಿ ಅಂತ ಹೇಳ್ತಾಳೆ. ನಾನು ಚಪಾತಿ ಬೇಯಿಸ್ತಾ ಬೇಯಿಸ್ತಾ
ಚಪಾತಿ ಬೇಯಿಸ್ತಾ ಬೇಯಿಸ್ತಾ ನಾನು ಅವಳಿಗೆ ಸ್ಟ್ರಾಲರಲ್ಲಿ ರೌಂಡ್ ಹೊಡಿಸ್ತಾ ಇದ್ದೀನಿ. ಹಾಗೆ ಚಪಾತಿ ಮಾಡ್ಬೇಕಾದ್ರೆ ಇದು ಆಗ ಸಹಜ ಅಲ್ವಾ, ಏನದು ಹೊಗೆ ಎಲ್ಲ ತುಂಬಿಕೊಳ್ಳುತ್ತೆ. ಸೊ ಚಿಮ್ನಿ ಆನ್ ಮಾಡಿದ್ದೆ. ಆನ್ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಮೇನ್ ಡೋರು ಕೂಡ ಓಪನ್ ಮಾಡಿಬಿಡ್ತೀವಿ. ಬಾಲ್ಕನಿ ಡೋರು ಮೆಶ್ ಹಾಕ್ಬಿಟ್ಟು ಓಪನ್ ಮಾಡಿದ್ರೆ ಸೊ ಈ ಕಡೆ ಇದು ಬೇಗ ಅದೇನು ಹೊಗೆ ಇರುತ್ತೆ ಅದೆಲ್ಲ ಹೊಟ್ಟೋಗ್ಬಿಡುತ್ತೆ. ನನಗೆ ಜಾಸ್ತಿ ಚಿಮ್ನಿ ಹಾಕೋಕೆ ಇಷ್ಟ ಆಗಲ್ಲ, ಯಾಕೆ ಗೊತ್ತಾ, ಅದು ಗುಯ್ಯಿ ಅಂತ ಸೌಂಡ್ ಬರ್ತಾ ಇರುತ್ತಲ್ಲ, ಒಂಥರ ಇರಿಟೇಷನ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಈ ಥರ ಡೋರ್ ಓಪನ್ ಮಾಡಿಬಿಡ್ತೀನಿ. ಸೊ ಇನ್ನು ಇವಳನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಯಾರಾದರೂ ಸರಿ ರೌಂಡ್ ಓಡಿಸ್ತಾ ಇರಬೇಕು ಅವಳಿಗೆ, ಆವಾಗಲೇ ಖುಷಿ. ಇಲ್ಲ ಅಂತಂದರೆ ಅಳೋಕ್ಕೆ ಶುರು ಮಾಡ್ಕೊತಾಳೆ. ಒಂದು ಸ್ವಲ್ಪ ಚಪಾತಿ ತಿನ್ನೋದಕ್ಕೆ ಅಂತ ಹಾಗೆ ಕೈಗೆ ಕೊಟ್ಟೆ ಅವಳಿಗೆ. ಅವಳಿಗೆ ಆಲ್ರೆಡಿ ಒಂದು ಸ್ವಲ್ಪ ಊಟ ಮಾಡಿಸಿದ್ದೆ, ಆದ್ದರಿಂದ ಏನು ಟೆನ್ಷನ್ ಇರಲಿಲ್ಲ. ಬೇಕಂದರೆ ಆಮೇಲೆ ಚಪಾತಿ ಮತ್ತು ಹಾಲು ತಿನ್ಸಿದ್ರಾಗುತ್ತೆ ಅಂತ. ನಾನೇನು ಮಾಡ್ತೀನಿ ಅಂದರೆ ಒಂದು 8, 8:30 ಒಂದು ಸರಿ ಅವಳಿಗೆ ಊಟ ಮಾಡಿಸ್ತೀನಿ. ಆಮೇಲೆ ಮತ್ತೆ ಏನು ಮಾಡ್ತೀನಿ, ಒಂದು 10:30 ಹಾಗೆ ಲೈಟಾಗಿ ಒಂದು ಸ್ವಲ್ಪ ಏನಾದ್ರು ಮತ್ತೆ ತಿನ್ನಿಸ್ತೀನಿ. ಯಾಕೆಂದರೆ ಅವಳು ಊಟ ಮಾಡಲ್ಲ ಇತ್ತೀಚೆಗೆ. ಆದ್ದರಿಂದ ಡಾಕ್ಟ್ರ್ ಹೇಳಿದ್ರು ಅವಳು ಒಂದೊಂದು ಸ್ವಲ್ಪನೇ ತಿನ್ನಲಿ, ಎರಡೇ ಸ್ಪೂನ್ ತಿನ್ನಲಿ ಸಾಕು, ಆದರೆ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಸ್ವಲ್ಪ ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಬಿಟ್ಟು ತಿನ್ನಿಸ್ತಾ ಇರಿ, ಒಟ್ಟಿಗೆ ತಿನ್ಸೋಕೆ ಹೋಗಬೇಡಿ ಅಂತ ನನಗೆ ಹೇಳಿದ್ದಾರೆ. ಸೊ ಆದ್ದರಿಂದ ಅದೇ ಥರನೇ ಫಾಲೋ ಮಾಡ್ತಾ ಬರ್ತಾಯಿದ್ದೀನಿ ನಾನು. ಇವಾಗ ಅವಳ ಪಾಡಿಗಳು ನೋಡಿ ಇವಾಗ ಆಯಿತಾ, ಟಿವಿ ನೋಡೋಕೆ ಬಿಟ್ಟಿದ್ದೀನಿ. ಇವಾಗ ಇನ್ನು ಸ್ವಲ್ಪ ಹೊತ್ತಿಗೆ ಅವಳಾಗೆ ಇಳಿದು ನನ್ನ ಹತ್ರಕ್ಕೆ ಮತ್ತೆ ಓಡಿ ಬರ್ತಾಳೆ.
ಸೋಮ್ ಬಂದರು. ಇವಾಗ ಟೈಮ್ ಬಂದು ಕರೆಕ್ಟಾಗಿ 10:20. ಲೇಟಾಗಿ ಬಂದವ್ರೆ ಇವತ್ತು ಸಾಹೇಬರು. 10:21. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡೋಣ ನಮ್ಮ ಲಕ್ಕಿ ಹೆಂಗಿದೆ, ಏನು ಎತ್ತ ಅಂತ, ಎಲ್ಲಿ ಸಿಗುತ್ತೆ ಏನು ಎತ್ತ ಅನ್ನೋದನ್ನ ಹುಡುಕ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಸಿಗಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನು ಏನೇನು ಪ್ಲ್ಯಾನ್ ಬರುತ್ತೆ ಅಂತ ಗೊತ್ತಿಲ್ಲ, ಪ್ಲ್ಯಾನ್ ನೋಡ್ಕೊಂಡು ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂದರೆ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಹೊಸ ಅಪ್ಡೇಟೊಂದಿಗೆ ಸಿಗ್ತೀನಿ. Thank you for watching, bye. ನಮ್ಮ ಕೂಸು ಕೂತ್ಕೊಂಡೈತೆ. ಅಯ್ಯೋ ಅಲ್ಲಿ ಅಲ್ಲಿ ನೋಡಿ ಇಲ್ಲಿ ಇವಾಗ ಅಲ್ಲೇ. ಅವ್ವ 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 ರಾಣಿ ಅರೆಗೆ ಬಾ ಬಾ. ಮಿಸ್ ಟಿವಿ ಮೇಲೆ ಹತ್ತೈತೆ. ಕುಚಿಲಿ ನಿನ್ನ ನೋಡೋದೇ ನನ್ನ ಕೆಲಸ ಆಗ್ಬಿಟ್ಟೈತೆ, ನಿನ್ನ ಕಾಯೋದೇ ನನ್ನ ಕೆಲಸ ಆಗ್ಬಿಟ್ಟೈತೆ. ಎತ್ತು ಹತ್ತು ಇಲ್ಲಿ ನಿಂತ್ಕೊಂಡೈತೆ.
ಯಾಕೆ ಇಟ್ಟಿದ್ದೀರ ಅಲ್ಲಿ?
ನಾನು ಎಲ್ಲಿ ಇಟ್ಟಿದ್ದೀನಿ?
ಅಲ್ಲ.